ನಮ್ದು ನಾನು ನಾನು
ಸ್ಟಾರ್ಟ್ ಮಾಡ್ಕೊ, ಹೇಳಿ.
ಎಲ್ಲ ಹಿಂಗೆ ಬರ್ರಿ,
ಹುಟ್ಟಿದ್ದು ಸಿರ್ಸಿ
ಹಾಂ
ಎಲ್ಲರೂ ಹಿಂಗೆ ಬರ್ರಿ.
ಸಿರ್ಸಿ ತಾಲೂಕು ಮತ್ತಿಘಟ್ಟ ಅಂತ.
ಹಾಂ.
ನಮ್ಮ ತಂದೆಯವ್ರ ಊರು ಅಂಕೋಲ. ನಮ್ಮ ತಾಯಿ, ನಾನು ಹುಟ್ಟ ಹದಿನಾಲ್ಕು ದಿವಸಕ್ಕೆ ನಮ್ಮ ತಾಯಿ ತೀರ್ಕೊಂಡ್ರು. ಹಳ್ಳಿ ಜನ ಫೋಟೋ ಮಾಡ್ತಾ ಇರಲಿಲ್ಲ. ನಮ್ಮ ತಾಯಿ ಮುಖನೇ ನೋಡಿಲ್ಲ ನಾನು. ನಮ್ಮ ತಾಯಿ ಹೇಗಿದ್ಲು ಅಂತ ನನಗೆ ಗೊತ್ತಿಲ್ಲ. ಅದ ನಂತರ ನಮ್ಮ ತಂದೆ ಇನ್ನೊಂದು ಮದುವೆ ಆದ ಚಿಕ್ಕಮ್ಮನ ತುಂಬ ಕಿರುಕುಳ ಇತ್ತು. ನನ್ನ ಮನೆ ಬಿಟ್ಟು ಸಣ್ಣ ಇರುವಾಗಲೇ ಉಡುಪಿಗೆ ಓಡೋಗಿ ಉಡುಪಿ ಮಠದ ವರಾಂಡದಲ್ಲಿ ಮಲಗ್ತಾ ಇದ್ದೆ. ರಸ್ತೆ ಮೇಲೆ ಓಡಾಡ್ತಿದ್ದೆ ಇವ್ರ ಥರನೇ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡಾಡೋದು, ರಸ್ತೆ ಮೇಲೆ ಅವ್ರು ಕೊಟ್ಟು ಇವ್ರು ಕೊಟ್ಟು ತಿನ್ನೋದು, ಈ ಥರ ಮಾಡ್ಕೊಂಡಿದ್ದೆ ಸಣ್ಣ ಇದ್ದಾಗ. ನಂತರ ಅಲ್ಲಿ ನಾನು ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ. ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರ್ಕೊಂಡು ಹೋಟೆಲ್ನಲ್ಲಿ ಕೆಲಸ ಮಾಡಿ ಎಕ್ಸ್ಟ್ರಾ ಎಕ್ಸಾಮ್ ಕೊಟ್ಕೊಂಡು ಈ ಥರ ನಾನು ಪತ್ರಿಕೋದ್ಯಮಕ್ಕೆ ಬಂದೆ. ಯಲ್ಲಾಪುರಕ್ಕೆ ಬಂದು ಯಲ್ಲಾಪುರ ಕರಾವಳಿ ಮೀಡಿಯಾ ಪತ್ರಿಕೆ ಅಂತ ವರದಿಗಾರ ಆಗಿದ್ದೆ. ನಂತರ ಬೇರೆ ಬೇರೆ ನನ್ನ ಸ್ವಂತ ಪತ್ರಿಕೆ ಪ್ರಾರಂಭ ಮಾಡಿದೆ. ಹೀಗೆ ಜೀವನದಲ್ಲಿ ಇಂಪ್ರೂವ್ಮೆಂಟ್ ಆದ ನಂತರ ಫ್ಯಾಕ್ಟ್ರಿ ಮಾಡಿದೆ. ಹೀಗೆ ಜೀವನದಲ್ಲಿ ಒಂದು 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 ಇಂಪ್ರೂವ್ಮೆಂಟ್ ಆಗ್ತಾ ಬಂದಾಗ ಕೊನೆಗೆ ನಂದು ಜೀ ಮದುವೆ ಆಯಿತು. ಮತ್ತು ನಮ್ಮ ಮನೆಯವ್ರಿಗೆ ಹೇಳಿದೆ, ಒಂದು ಈ ಥರ ಒಂದು ಆಶ್ರಮ ಮಾಡಬೇಕು, ಯಾಕಂದ್ರೆ ನನಗೆ ರಸ್ತೆ ಮೇಲೆ ಬಸ್ ಸ್ಟ್ಯಾಂಡಲ್ಲಿ ಯಾರು ಕಂಡ್ರೆ ಅಳು ಬರೋದು, ಅವ್ರಿಗೆ ನಾನು ಏನಾದರೂ ಮಾಡಬೇಕು ಅಂತ. ಯಾರಾದರೂ ರಸ್ತೆ ಮೇಲೆ ಬ ಕುತ್ಕೊಂಡಿದ್ದಾರೆ, ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ದಾರೆ, ಯಾರು ಓಡಾಡ್ತಾ ಇದ್ದಾರೆ, ಈ ಥರ ಹುಚ್ಚ ಮೆಂಟಲ್ ಥರ ಓಡಾಡ್ತಿದ್ದಾರೆ, ನನಗೊಂಥರ ಮನಸ್ಸಿಗೆ ನೋವು, ಅವರಿಗೇನೋ ನಾನು ಸಹಾಯ ಮಾಡಬೇಕು, ಅವರಿಗೇನೋ ಮಾಡಬೇಕು. ಆಗ ನಾವೇನು ಮಾಡಿದ್ವಿ, ಒಂದು ಆಶ್ರಮ ಅಂತ ಒಂದು ಪ್ರಾರಂಭ ಮಾಡಿದ್ವಿ. ಆಶ್ರಮ ಪ್ರಾರಂಭ ಮಾಡಿದ್ವಿ. ಹನ್ನೊಂದು ವರ್ಷ ಆಯ್ತು ನಾವು ಆಶ್ರಮ ಪ್ರಾರಂಭ ಮಾಡಿ. ಅದರ ನಂತರ ಸಿರ್ಸಿಯಲ್ಲಿ ಬಾಡಿಗೆ ಮನೇಲಿತ್ತು. ನಂತರ ಸಿದ್ದಾಪುರಕ್ಕೆ ಬಂದ್ವಿ. ಸಿದ್ದಾಪುರದಲ್ಲಿ ಇಲ್ಲಿ ಒಂದು ಬಾಡಿಗೆ ಮನೇಲಿದ್ವಿ. ನಂತರ ಇಲ್ಲಿ ಒಂದು ಏಳು ವರ್ಷ ಆಯ್ತು ಇಲ್ಲಿ ಜಾಗ ತಗೊಂಡು ಇಲ್ಲಿ ಆಶ್ರಮನ ನಾವು ಇದು ಮಾಡಿದ್ವಿ. ಮೊದಲು ಪ್ರಚಲಿತ ಆಶ್ರಯಧಾಮ ಅಂತ ಇತ್ತು. ಇಲ್ಲಿದ್ದಾಗ ಬಾಡಿಗೆ ಮನೇಲಿ ಇದ್ದಾಗ ಆಶ್ರಮದ ಹೆಸರು ಪ್ರಚಲಿತ ಆಶ್ರಯಧಾಮ ಅನಾಥಾಶ್ರಮ ಅಂತ ಇತ್ತು. ಪ್ರಚಲಿತ ಅಂದ್ರೆ ನಮ್ದೊಂದು ಪತ್ರಿಕೆ ಇದೆ, ಅದೇ ಹೆಸರು ಇಟ್ಟಿದ್ವಿ. ನಂತರ ಈಗ ಮೊನ್ನೆ ಒಂದು ಮೂರು ವರ್ಷದಿಂದ ಪುನೀತ್ ಸರ್ ತೀರ್ಕೊಂಡ್ಮೇಲೆ ನಾವು ಅದಕ್ಕೆ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮ ಅಂತ ಒಂದು ಅಭಿಮಾನದಿಂದ ಹೆಸರು ಚೇಂಜ್ ಮಾಡಿದ್ದೇವೆ. ನನ್ನ ದೊಡ್ಡ ಮಗನ ಹೆಸರು ನನ್ನ ಹೆಸರು ಯುವರಾಜ ಅಂತ. ಇನ್ನೊಂದು ಮಗನಿಗೆ ಈಗ ಮೊನ್ನೆ ಒಂದು ಒಂದೂವರೆ ತಿಂಗಳಾಯ್ತು ಮಗು ಹುಟ್ಟಿ, ಅದಕ್ಕೆ ಪುನೀತ್ ರಾಜ್ಕುಮಾರ್ ಅಂತಾನೆ ಹೆಸರು ಇಟ್ಟಿದ್ದೇವೆ. ಅದಕ್ಕೆ ನಾವೊಂದು ಅಭಿಮಾನದಿಂದ ಇದು ಮಾಡ್ತೀವಿ.
ಒಟ್ಟು ಎಷ್ಟು ಜನ ನಿಮ್ಮಲ್ಲಿ ಆಶ್ರಯದತ್ತು ಕೊಡ್ತಾ ಇದ್ದೀವಿ?
ಈಗ ಒಂದು ಅರವ ಅರವತ್ತೈದು ಜನ ಮೇಲಿದ್ದಾರೆ ಆಶ್ರಮದಲ್ಲಿ.
ಹಾಂ.
ಮೊದಲು ನಾವು ಸುಮಾರು ಒಂದು ನೂರ ಮೂವತ್ತು ಜನ ಮೇಲೆ ಅವ್ರ ಸಂಬಂಧಿಕರು ಹುಡುಕಿ ಕಳಿಸಿದ್ದೇವೆ.
ಇದಕ್ಕೂ ಮುಂಚೆ ಬೇರೆ ಕಡೆ ಇತ್ತ ನಿಮ್ಮದು?
ಹಾ, ಬೇರೆ ಕಡೆ ಬಾಡಿಗೆ ಮನೇಲಿ ನಡೆಸ್ತಾ ಇದ್ವಿ, ಬಾಡಿಗೆ ಮನೇಲಿ ನಡೆಸ್ತಾ ಇದ್ವಿ.
ಬೇರೆ ಕಡೆ ಇತ್ತ ಬಾಡಿಗೆ? ಇದು ಸ್ವಂತದ್ದಾ?
ಹಾ, ಈಗ ಇಲ್ಲಿ ನಾವು ಸ್ವಂತ ಜಾಗ ತಗೊಂಡು ಈಗ ಆಶ್ರಮ ಕಟ್ಟಿದ್ದೀವಿ.
ಎಷ್ಟು ವಯಸ್ಸಿಂದ ಎಷ್ಟು ವಯಸ್ಸು ತನಕ?
ನಮ್ಮಲ್ಲಿ ಒಂದೂವರೆ ವರ್ಷದವರಿಂದ ಹಿಡಿದು ತೊಂಬತ್ತೈದು ವರ್ಷದವರೆಗಿನವ್ರನ್ನ ನಾವು ಇಟ್ಕೊಂಡಿದ್ದೀವಿ.
ಓಕೆ.
ಆದರೆ ಈಗ ನಿಮ್ಮಲ್ಲಿ ಯಾರೇ ಕರ್ಕೊಂಬಂದು ಬಿಟ್ಟರು ನೀವು ಆಶ್ರಯ ಕೊಡ್ತೀರಿ?
ನಾವು ಯಾರೇ ಕರ್ಕೊ ಬಂದ್ರು ಬಿಟ್ರು ನಾವು ತಗೊಳಲ್ಲ.
ಯಾವುದೇ ಜಾತಿ ಭೇದ ಭಾವ ನೋಡಲ್ಲ.
ಹಾಂ
ನಮ್ಗಂದ್ರೆ ಪೊಲೀಸರಿಂದ ಅವ್ರ ಅನಾಥರು ಅಂತ ಲೆಟರ್ ತಗೊಂಡು ಆ ಈಗ ರಸ್ತೆ ಮೇಲೆ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತಾರಲ್ಲ ಅಂತವ್ರನ್ನ ಪೊಲೀಸರಿಂದ ಲೆಟರ್ ಬೇಕು, ಇವ್ರು ಅನಾಥರು, ಅನಾಥ ಸ್ಥಿತಿಲಿ ಇದ್ದಾರೆ, ಇವ್ರಿಗೆ ನೋಡ್ಕೊಳ್ಳೋರು ಯಾರು ನೋಡ್ಕೊಳ್ಳೋರಿಗೆ ಸದ್ಯಕ್ಕೆ ಇಲ್ಲ ಅಂತ ಪೊಲೀಸರು ಲೆಟರ್ ಕೊಟ್ಟಾಗ ಅಂಥವ್ರನ್ನ ಕರ್ಕೊಬಂದು ಇದು ಮಾಡ್ತೀವಿ.
ಹಾಂ ಹಾಂ.
ಕೈ ಕಾಲು ಕೊಳ್ತು ಹುಳ ಆಗಿ ಎಲ್ಲ ಬಿದ್ಕೊಂಡಿರ್ತಾರಲ್ಲ ರಸ್ತೆ ಮೇಲೆ ಅಲ್ಲಿ ಇಲ್ಲಿ, ಆ ಥರದವ್ರನ್ನೆಲ್ಲ ಕರ್ಕೊಬಂದು ನಾವು ಇದು ಮಾಡ್ತೀವಿ.
ಬುದ್ಧಿ ಭ್ರಮಣೆ ಆದವರಿಗೂ ಇದ್ದಾರೆ ಇಲ್ಲಿ.
ಹಾ, ಇದು ಮಾಡ್ತೀವಿ.
ಸಾಮಾನ್ಯ ಇಲ್ಲಿ ಯಾವ್ಯಾವ ಊರಿನವರೆಲ್ಲ ಇರ್ಬೋದು ಇಲ್ಲಿ?
ಈಗ ನಮ್ಮಲ್ಲಿ all over India, Uttar Pradesh, Andhra Pradesh, Tamil Nadu, Kerala, Maharashtra, Karnataka, ನೇಪಾಳದವನು, ಈಗ ಎಲ್ಲ ಕಡೆ ಅಂದ್ರೆ ಇಲ್ಲಿ ರಸ್ತೆ ಮೇಲೆ ಬಂದ್ಬಿಡ್ತಾರೆ ಅವರು ಎಲ್ಲೆಲ್ಲಿಂದನೋ.
ಈ ಸ್ವಲ್ಪ ರೈಲು ಇದರಿಂದನೂ ಸ್ವಲ್ಪ ಜಾಸ್ತಿ ಆಗ್ತಿದೆ ಅನ್ಸುತ್ತಲ್ಲ?
ಆ ರೈಲ್ವೆಯಿಂದ ಬರ್ತಾರೆ. ಈಗ ಕೆಲವರು ಅಡಿಕೆ ಗಾಡಿಲಿ ಹಚ್ಚಿ ಕಳಿಸ್ಬಿಡ್ತಾರೆ. ಈ ತರ ಎಲ್ಲೆಲ್ಲಿಂದ ಬಂದು ಈಗ ನಮ್ಮ ಸಾಗರ ಇರ್ಬೋದು, ಸೊರಬ, ತಾಳಗುಪ್ಪ, ಆಮೇಲೆ ಮಾವಿನಗುಂಡಿ, ಈ ಕಡೆ ಭಟ್ಕಳ, ಹೊನ್ನಾವರ, ಕಾರವಾರ, ಹಳಿಯಾಳ, ದಾಂಡೇಲಿ, ಎಲ್ಲೇ ರಸ್ತೆ ಮೇಲೆ ಯಾರೇ ಇದ್ರು ಪೊಲೀಸರು ನಮ್ಮ ಹತ್ರ ಕಳಿಸ್ತಾರೆ.
ಈಗ ನಮ್ಮಲ್ಲಿ ಎಲ್ಲಾ ಧರ್ಮದವರು ಇದ್ದಾರೆ. ಹಿಂದೂ ಇದ್ದಾರೆ, ಮುಸ್ಲಿಂ ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಹಾಗೆ ಎಲ್ಲಾ ಜಾತಿಯವರು ಇದ್ದಾರೆ. ಭಟ್ರು ಇದ್ದಾರೆ, ಹೆಗಡ್ರು ಇದ್ದಾರೆ, ನಾಯ್ಕರು ಇದ್ದಾರೆ, ಮಡಿವಾಳರು ಇದ್ದಾರೆ, ಗೌಡ್ರು ಇದ್ದಾರೆ, ಲಿಂಗಾಯತರು ಇದ್ದಾರೆ. ಎಲ್ಲಾ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ಭಾಷೆಯವರು ಇದ್ದಾರೆ. ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಉರ್ದು, ಹೀಗೆ ಮ- ಕೊಂಕಣಿ, ಮರಾಠಿ, ಹೀಗೆ ಎಲ್ಲ ಭಾಷೆಯವರು ಇದ್ದಾರೆ. ಎಲ್ಲ ಒಂದು ಮಿನಿ ಇಂಡಿಯಾ ತರ ನಮ್ಮ ಒಂದು ಇದು. ಮತ್ತು ನಾವು ಅವರಿಗೇನು ಹೊರಗಿನವ್ರ ತರ ಟ್ರೀಟ್ ಮಾಡ್ತಾ ಇಲ್ಲ. ನಾವು ಇಲ್ಲೇ ಇರ್ತೇವೆ. ಕೆಲಸದವ್ರು ಅಂತ ನಾವು ಯಾರಿಗೂ ಇಟ್ಕೊಂಡಿಲ್ಲ. ನಮ್ಮ ಇಲ್ಲಿ ಆಶ್ರಮದಲ್ಲಿ ಬಂದು ಗುಣ ಆದವ್ರು ಇದಾರಲ್ಲ, ಅವ್ರನ್ನೇ ಅವರೇ ಇಲ್ಲಿ ಅವ್ರದ್ದು ಮನೆ ಅಂತ ಇದು ಮಾಡ್ಕೊಂಡು, ನಮ್ದೊಂದು ಕುಟುಂಬ ಅಂತ ನಾವು ಒಂದು ಇದು ಮಾಡ್ಕೊಂಡು ಹೋಗ್ತೇವೆ. ಹಾಗೆ ಬೇಗ ರಿಕವರಿ ಆಗ್ತಾರೆ. ಅವ್ರಿಗೆ ಹೊರಗಿನವ್ರಲ್ಲ ಅಂತ ನಮ್ಮವರೇ ಅಂತ.
ಈಗ ಸರ್, ರಿಕವರ್ ಆದವ್ರನ್ನ ಮತ್ತೆ ಈಗ ಅವರಿಗೆ
ಅವ್ರ ಸಂಬಂಧಿಕರು ಹುಡು ಸಿಕ್ಕಿದ್ರೆ ಕಳ್ಸ್ಕೊಡಿ. ಸುಮಾರು ಆ ಎಂಟು ವರ್ಷ ಒಂಬತ್ತು ವರ್ಷ ಮನೆ ಬಿಟ್ಟವ್ರನ್ನೆಲ್ಲ ನಾವು ಕಳ್ಸ್ಕೊಟ್ಟಿದ್ದೇವೆ.
ಹಾಂ
ಚಿತ್ರದುರ್ಗದಿಂದ ಕರ್ಕೊಂಡು ಹೋಗಿದ್ದಾರೆ, ಈ ಕಡೆ ತಮಿಳ್ನಾಡಿಂದ ಬಂದು ಕರ್ಕೊಂಡು ಹೋಗಿದ್ದಾರೆ.
ಹ್ಞೂ
ಮೊನ್ನೆ ನಾವು ಇದು ಆ, ಛತ್ತೀಸ್ಗಢ ಛತ್ತೀಸ್ಗಢಕ್ಕೆ ಒಬ್ಬನ ಕಳ್ಸ್ಕೊಟ್ವಿ.
ಹಾಂ
ಹೀಗೆ ಎಲ್ಲ ಹುಡುಕಿ ಹುಡುಕಿ ಅವರ ಸಂಬಂಧಿಕ, ಈಗ ಅವರು ಸ್ವಲ್ಪ ದಿನ ಆದ್ಮೇಲೆ ಅಡ್ರೆಸ್ ಹೇಳಕ್ ಶುರು ಮಾಡ್ತಾರೆ. ಹೀಗೆ ಒಂದು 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 ಆವಾಗ ನಾವು ವಾಟ್ಸಪ್ ಅಲ್ಲಿ ಅಲ್ಲಿ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡಿ ಅವರು ರಿಲೇಷನ್ ಹುಡುಕಿ ಕಳ್ಸ್ಕೊಡ್ತೀವಿ.
ಅವ್ರು ಕೆಲವ್ರಿಗೆ ರಿಲೇಷನ್ ಅಂತ ಗೊತ್ತಿದ್ರು ಕರ್ಕೊಂಡು ಹೋಗ್ತಾರಾ, ಕರ್ಕೊಂಡು ಹೋಗಲ್ವಾ?
ಇಲ್ಲ ಇಲ್ಲ, ಅದೇ ಸಿಕ್ಕಿದ್ರೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಕೆಲವ್ರದ್ದು ಮಾತ್ರ ರಿಲೇಷನ್ ಸಿಕ್ಕಿದ್ದಾರೆ, ಆದ್ರೆ ಅವರು ಸ್ವಲ್ಪ ಬಹಳ ವರ್ಷ ಆಯ್ತು, ಏನೇನೋ ಆ, ವ್ಯತ್ಯಾಸದಿಂದ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ಅಲ್ಲ ಈಗ
ಆದ್ರೆ ಬಹುತೇಕ ಎಲ್ಲರೂ ಕರ್ಕೊಂಡು ಹೋಗಿದ್ದಾರೆ.
ಸ್ವಲ್ಪ ಕ್ಯೂರ್ ಆದ್ರೆ
ಹಾ, ಕ್ಯೂರ್ ಆದ್ರೆ ಕರ್ಕೊಂಡು, ಅಂದ್ರೆ ಅವ್ರಿಗೆ ಗೊತ್ತಿರಲ್ಲ ಇಂಥ ಕಡೆ ಇದಾರೆ ಅಂತ ಗೊತ್ತು. ಪಾಪ ಅವ್ರು ಹುಡುಕ್ತಾ ಇರ್ತಾರೆ, ಹುಡುಕ್ತಾ ಇರ್ತಾರೆ, ಕರ್ಕೊಂಡು ಹೋಗಿ.
ಹುಡುಕ್ತಾ ಇರ್ತಾರೆ, ಹೌದು.
ನಿಮ್ಮ ಚಿಕಿತ್ಸೆಗೆ ಡಾಕ್ಟ್ರು?
ಡಾಕ್ಟರ್ ನಾವಿಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೇವೆ.
ಹ್ಞೂ
ಎಮರ್ಜೆನ್ಸಿ ಏನಾದ್ರು ಕರ್ಕೊಂಡು ಹೋಗ್ತೇವೆ. ಎಮ- ಕೆಲವೊಂದ್ಸಲ ಅವ್ರು ಬರ್ತಾರೆ, ಈಗ ನಾವೇ ಕರ್ಕೊಂಡು ಹೋಗ್ತೇವೆ. ಇಲ್ಲಿ ಒಂದ್ ವೇಳೆ ಬಹಳ ಸಮಸ್ಯೆ ಇದೆ ಅಂತಂದ್ರೆ ಮೆಗ್ಗಾನಿಗೆ ಈಗ ಶಿಫ್ಟ್ ಮಾಡ್ತೇವೆ.
ಹ್ಞೂ
ಅದು ಹೇಗೆ ಸರ್ ವ್ಯವಸ್ಥೆ
ಇಲ್ಲಾಂದ್ರೆ ಇಲ್ಲೇ ಇದು ಮಾಡ್ತೇವೆ.
ಅದಕ್ಕೆ ನಿಮಗೆ ವ್ಯವಸ್ಥೆ
ಮೆಕ್ಯಾನಿಗೆಲ್ಲ?
ವ್ಯವಸ್ಥೆ ಅಂದ್ರೆ ನಮ್ದೇ ಗಾಡಿಯಲ್ಲಿ ನಾವು ತಗೊಂಡು ಹೋಗ್ತೇವೆ.
ಅಲ್ಲಲ್ಲ, ನಿಮಗೆ ಬೇರೆ ಏನಾರ ಅಥವಾ ಗೌರ್ಮೆಂಟ್ ಹಾಸ್ಪಿಟ್ಲಿಂದ ಏನಾದರೂ ನಿಮಗೆ ಬರತ್ತಾ?
ಈ ಆಂಬುಲೆನ್ಸ್ ಬರುತ್ತೆ. ಅಂದ್ರೆ ನಾವು ಹೇಳಿದ್ರೆ, ಫೋನ್ ಮಾಡಿದ್ರೆ ಆಂಬುಲೆನ್ಸ್ನವ್ರು ಕಳ್ಸ್ಕೊಡ್ತಾರೆ ಆಂಬುಲೆನ್ಸ್ ಅಲ್ಲಿ.
ಹೇಳಿದ್ರೆ ಬರುತ್ತೆ.
ಸರ್, ನಾವು ಸ್ಕೂಟಿ ಪಡೆ ಓಮಿನಿ ಮತ್ತು ಕಾರು ಚಾಲಕರ ಅಷ್ಟು ಸಾಗರದ
ಸಂಘದವರು.
ಎಲ್ಲ ಡ್ರೈವರ್ಗಳು ನಾವು.
ಸಂಘ. ಇವರು ನಮ್ಮ ಅಧ್ಯಕ್ಷರು, ಅವ್ರ ಸೆಕ್ರೆಟ್ರಿ, ಇವ್ರು ಖಜ ಇವ್ರು ಸಂಘಟನಾ ಕಾರ್ಯದರ್ಶಿ, ಖಜಾಂಚಿ ಅವರು ಇಲ್ಲಿದ್ದಾರೆ.
ಹಾ ಹ್ಮ್
ನಮ್ಮಿಂದ ಏನೋ ಒಂದು ಹೆಲ್ಪ್ ಮಾಡಬೇಕು ಅಂತೇಳಿ ಬಂತು, ಮನಸ್ಸಿಗೆ ಬಂತು.
ಖಂಡಿತ ಖಂಡಿತ
ಅದಕ್ಕೋಸ್ಕರ ನಾವು ವಾಲಂಟಿಯರಿಯಾಗಿ ನಾವು ಬಂದು ಇದನ್ನೆಲ್ಲ ಇಷ್ಟು ಎಷ್ಟಾಗುತ್ತೋ ಅಷ್ಟು ಸೇವೆ ಮಾಡಿದ್ದೀವಿ.
ಖಂಡಿತ ಖಂಡಿತ, ತುಂಬಾ ಧನ್ಯವಾದ ಸರ್.
ಆಯಿತಾ?
ಈಗ
ಮುಂದೆ ಇನ್ನೂ ಒಳ್ಳೆ ಮಟ್ಟದಲ್ಲಿ ಮಾಡಲಿ ಅಂತೇಳಿ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತೇಳಿ ನಾವು ಕೇಳ್ಕೊತಾ
ಖಂಡಿತ ಖಂಡಿತ ಖಂಡಿತ.
ಹತ್ತು
ಇದ್ದೀವಿ.
ಈಗ
ವರ್ಷದಿಂದ ನಾವು ಮಕ್ಕಳಿಗೆ, ಬಡ ಮಕ್ಕಳಿಗೆ ನೋಟ್ಬುಕ್ಕು.
ಬೇಡ, ಎಲ್ಲ ಬಿಡಿಸ್ತೀನಿ ಸ್ವಾಮಿ, ಹ್ಞೂ, ಎಲ್ಲ ಬಿಡಿಸ್ತೀನಿ ಸ್ವಾಮಿ.
ಯಾರಿಗೆ ಸಿಕ್ಕಿಲ್ಲ ಕೊಡು.
ಹಾಂ, ಈ ಪಾಪು ನಿಮ್ದಾ?
ಹಾ, ಇವ್ ನಮ್ಮ ಮಗ.
ನಿಮ್ದಾ? ಹಾಂ.
ತೊಳೆ ಅಮ್ಮ, ಅಮ್ಮ ತೊಳೆ, ತೊಳೆ ಅಮ್ಮ.
ಏ ಪುಟ್ಟ, ಏ ಬಾ ಇಲ್ಲಿ, ಏಯ್ ಬಾರ ಇಲ್ಲಿ.
ಎಂತ ಬೋರ
ತೊಳೆ.
ಎಲ್ಲ ಕೊಡಿ.
ಹ್ಮ್, ಕೊಡಿ. ಉಳಿಯುತ್ತೆ.
ಮತ್ತೆ ಒಳಗಡೆ ಇದ್ದಾರೆ, ಒಳಗಡೆ ಇದ್ದಾರೆ ಬಿಡು ಎಲ್ಲರಿಗೆ.
ಹಾಂ, ಒಳಗಡೆ ಹಾಂ ಒಳಗಡೆ ಇದೆ, ಕೊಡೋಣ.
ಅವರು ಕೆಲವು ಮಲಗಿರ್ತಾರೆ, ಇದ್ದಿರಲ್ಲ, ಇವಾಗ ಗೊತ್ತಾಗಲ್ಲ ಅವ್ರಿಗೆ.
ಹೌದು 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 ಹೌದು.
ಹೊಸಬ್ರು ಹೋದ್ಕೂಡ್ಲೆ ಅನುಮಾನ.
ಎಲ್ಲ ಕ್ಲೀನ್ ಮಾಡಿ. ಹ್ಞೂ
ಏನು
ಏ, ಇವ್ರಿಗೆ ಹಣ್ಣು ಕೊಡ.
ಸರ್, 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 ಸರ್. ಇರೋಣ, ಒಳಗಿದ್ದಾರೆ ಎಲ್ಲ ಕೊಟ್ಟು.
ಅಣ್ಣಲ್ಲಿದೆ ಖಾಲಿಯಾ? ಬರ ಇಲ್ಲಿ.
ಒಳಗಿದ್ದಾರೆ ಕೊಟ್ಟು. ಒಳಗೆ ಗಂಡಸರು ಎಷ್ಟಿದ್ದಾರೆ ನೋಡು, ಕೊಟ್ಟು ಬಾ.
ಅಲ್ಲ, ಸ್ವೀಟೇ ಕೊಡ್ಲಿ, ನಾಲ್ಕೈದು ಮಕ್ಕಳಿಗೆ
ಹಂಗೆ ಏನು ನಿನ್ನ ಹೆಸರು?
ಅಲ್ಲ, ಹಾಂ, ಪರವಾಗಿಲ್ಲ.
ನೀವು ಬಿಡು.
ಸ್ವೀಟ್ ಕೊಡಿ.
ಹಾಂ, ಸ್ವೀಟ್ ಇದೆ.
ಎಲ್ಲೊಂದು ಕೊಡಿ ಪಾಪ.
ಅಲ್ಲ, ಅವ್ನು ಹಾಳು ಮಾಡ್ತಾನಲ್ಲ ಬಟ್.
ಯಾರು ಸಿಕ್ಕಿಲ್ಲ ಕೇಳು.
ದಿವ್ಯಾ,
ತಗೊಳ್ರಿ, ಕೊಡ್ತಾ ಬರಲ್ಲ, ವಿಡಿಯೋ ಮಾಡೋರು ಯಾರು?
ಹ್ಞೂ, ಮಾಡ್ತೀನಿ.
ಸತ್ಯ,
ಹ್ಞೂ.
ಹ್ಞೂ, ನೀವು ನೀವು ಕೊಡ್ರಿ, ನೀವು ಕೊಡ್ರಿ, ನೀವು
ಎಲ್ಲ ಇದ್ ಮಾಡ್ತಾ ಇತ್ತು.
ಸತ್ಯ
ಕೊಡ್ರಿ, ಕೊಡ್ರಿ, ಕೊಡ್ರಿ.
ಎಲ್ಲ ನೀವು ಯಾ- ಎಲ್ಲ ಎತ್ಕೊಂಡು ಹಿಡ್ಕೊಂತೀನಿ, ಎಲ್ಲ ಒಂದೊಂದು ಕೊಡ್ತಾ ಬರ್ರಿ.
ಕಟ್ಟಾಯ್ತು.
ಅಲ್ಲಿ ತಕೊಳ್ರಿ ಬಾಕ್ಸ್ ಸ್ವೀಟ್. ಬಂದ್ ಬೇಡ. ಹಾಂ, ಅದು ಅದು ಸ್ವೀಟ್ ಅದು ಕೊಡ್ರಿ. ತಗೊಳ್ಳಿ, ಕೊಡ್ತಾ ಬರ್ರಿ.
ನಿಮ್ಗ?
ಎಲ್ಲ ಒಂದೊಂದು ಒಂದೊಂದು ಕೊಟ್ಟು ಬರ್ರಿ.
ಹಾ.
ಮನೆಗೆ ಉಳಿದ್ರೆ ಇನ್ನೊಂದು ನಾಳೆ ಕೊಡು.
ಯಜಮಾನ್ರ, ಇಸ್ಕೊಳ್ರಿ.
ತಗೊಳ್ಳಿ. ಬಂದ್ ಬಂದು ಬೇಡ, ಬೆಳಗ್ಗೆ ಕಾಫಿ ಟೀ ಕೊಡ್ತೀವಿ.
ಕೊಡ್ತಾ, ಎಲ್ಲ ಕೊಡ್ತಾ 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 ಕೊಡ್ತಾ
ಬೆಳಗ್ಗೆ ಕಾಫಿ.
ಏನು ಕೊಡ ಕೊಡ್ಬಾರ್ದು. ಕೇಕು ಸ್ವೀಟ್ ಇದೆ.
ಸರಿ, ಒಂದ್ ನಿಮಿಷ. ಅಡ್ಡ ಅಡ್ಡ ದಿವ್ಯಾ.
ಕೊಡ್ತಾ ಕೊಡ್ತಾ ಕೊಡ್ತಾರೆ.
ಕಟ್ ಮಾಡ್ಕ, ಕಟ್ ಮಾಡು ಹೊತ್ತಾಗಿ ಮಾಡು.
ಕೊಡ್ತಾ ಕೊಡ್ತಾರೆ.
ಕಟ್ ಮಾಡು, ಕಟ್ ಮಾಡು ಹೊತ್ತಾಗಿ.
ತಗೊಳ್ಳಿ. ಹಾಂ, ಕೊಡಿ. ತಗೊಳ್ಳಿ. ಕುಡಿ ಮಾಡ. ತೊಗೊಳ್ಳಿ ತೊಗೊಳ್ಳಿ
ಉದಯನ ಇಲ್ಲ ಒಂದು ಕೊಡು.
ತೊಗೊಳ್ಳಿ.
ತೊಳ್ ಇತ್ತೋಳು.
ಏನು ಕೊಡು.
ಅಂತಂದ್ರ.
ಉದಯನ ಇಲ್ಲೊಂದು.
Incoming voice call from Harisa Ikari D R on SIM SIM one.